ಜ್ಞಾನದ ಬೆಳಕನ್ನ ಮಕ್ಕಳಿಗೆ ಕೊಡ್ಲಿ ಅನ್ನೋ ಕಾರಣಕ್ಕೆ ಸಾಲ ಸೋಲ ಮಾಡಿ ಪ್ರೈವೇಟ್ ಸ್ಕೂಲ್ಗಳಿಗೆ ಮಕ್ಕಳನ್ನ ಕಳಿಸ್ತಾ ಇದ್ದಾರೆ. ಹೆಚ್ಚಿನದಾಗಿ ಪ್ರೈವೇಟ್ ಸ್ಕೂಲ್ಗಳಿಗೆ ಹೋಗ್ತಾ ಇರೋದು ಮಕ್ಕಳು. ಬಟ್ ಇಲ್ಲಿ ಅಜ್ಞಾನಿಗಳು ಪಾಠ ಮಾಡುವ ಪರಿಸ್ಥಿತಿ ಬಂದಾಗ ಏನ್ ನಿರೀಕ್ಷೆ ಮಾಡೋಣ ಅವ್ರ ಹತ್ರ? ಟೀಚರ್ ಟಾರ್ಚರ್ಗೆ ಬಾಲಕ ಇನ್ನೂ ಶಾಕಿಂದ ಹೊರಗೆ ಬರ್ತಾ ಇಲ್ಲ. ಘಟನೆ ನಡೆದು ಎಂಟು ದಿನ ಆಗಿದೆ, ಇನ್ನೂ ಕೂಡ ಹೊರಗೆ ಬಂದಿಲ್ಲ ಆತ. ಪ್ರತಿ ಎರಡು ಗಂಟೆಗೊಂದ್ಸಲ ಇದ್ದಕ್ಕಿದ್ದಂತೆ ಅವತ್ತಿನ ಘಟನೆಯನ್ನ ನೆನಪಿಸ್ಕೊಂಡು ಬೆಚ್ಚ ಬೀಳ್ತಾನೆ, ಕಿರ್ಚಾಡ್ತಾನೆ, ಜೋರಾಗಿ ಕಿರ್ಚಾಡಿ ತಲೆ ಸುತ್ತಿ ಬೀಳ್ತಾ ಇದ್ದಾನೆ. ನೀರ್ ಕುಡಿದ ನಂತರ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗ್ತಾ ಇದ್ದಾನೆ. ಅಂದ್ರೆ ಆತ ಎಷ್ಟು ಶಾಕಿಗೆ ಒಳಗಾಗಿದ್ದಾನೆ. ಮ್ಯಾನೇಜ್ಮೆಂಟ್ನವರೇ ಕೂಡ್ಲೇ ಈ ಬಾಲಕನಿಗೆ ಚಿಕಿತ್ಸೆಯನ್ನ ಕೊಡಿಸ್ಬೇಕು. ಪೊಲೀಸರೇ ರೌಡಿಸಂ ಮಾಡಿದ ಶಿಕ್ಷಕನನ್ನ ಬಂಧಿಸ್ಬೇಕು. ಪೊಲೀಸರೇ ಶಾಲೆಯ ಆಡಳಿತ ಮಂಡಳಿಯವರನ್ನು ಅರೆಸ್ಟ್ ಮಾಡ್ಬೇಕು. ನೀವೊಂದು ಕೌನ್ಸಿಲಿಂಗ್ ತಗೋಬೇಕ್ರಿ ಅವ್ರಿಗೆ, ಕರೆಸ್ರಿ ಸ್ಟೇಷನ್ಗೆ, ನೀವು ಹೋಗ್ಬೇಡಿ, ನೋಟಿಸ್ ಕೊಟ್ಟು ಕರ್ಸಿ. ಅವ್ರೇನ್ ಮೇಲಿಂದ ಇಳಿದು ಬಂದಿಲ್ಲ, ಕೊಡಿ ನೋಟಿಸು. ಇದ್ಯಾವುದೋ ಒಂದ್ ಹುಡುಗನ್ ಕತೆ ಅಲ್ಲ, ಆಯ್ತು ಒಂದ್ ಹುಡುಗನ್ ಕತೆ ಅಲ್ಲ, ಎಲ್ರಿಗೂ ಇದೇ ಹಣೆ ಬರ ಅಂದ್ರೂ ಕೂಡ ಒಬ್ಬೊಂದು ಸ್ಟೋರಿ ಆಗಿದ್ರು ನೀವು ಇದಕ್ಕೆ ಆಕ್ಷನ್ ತಗೊಳ್ಳಬೇಕು ಪೊಲೀಸರು. ಸ್ಕೂಲ್ ಮ್ಯಾನೇಜ್ಮೆಂಟ್ ಅವರು, ದೊಡ್ಡವರು, ದುಡ್ಡಿರೋರು, ಅಲ್ಲಿಗೆ ಹೋಗ್ತೀವಿ ಕೈ ಕಟ್ಕೊಂಡು ನಿಂತ್ಕೊಳ್ತೀನಿ ಅಂತ ಮಾಡ್ಬೇಡಿ. ನೋಟಿಸ್ ಕೊಡಿ ಸ್ಕೂಲ್ಗೆ, ಕರ್ಸಿ. ಅದ್ ಯಾವ ಟೀಚರ್ ಅಮ್ಮನೋ ಅಥವಾ ಪ್ರಿನ್ಸಿಪಲ್ಲೋ ಯಾರೇ ಇದ್ರೂ ಕೂಡ ಕರ್ಸಿ. ಒಂದು ಮಗುವಿಗೆ ಪಾಠ ಹೇಳ್ಕೊಡ್ಬೇಕಾದವರು, ತಿದ್ದು ತೀಡಬೇಕಾಗಿರೋರು ರೌಡಿಸಮ್ ಹೇಳ್ ಕಳಿಸ್ತಾ ಇದಾರೆ ಅಂದ್ರೆ ಏನರ್ಥ? ಮಗುವಿಗೆ ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ಅಪ್ಪ ಅಮ್ಮಂಗೆ ಉತ್ತರ ಯಾರು ಕೊಡ್ತಾ ಇದ್ರು? ಸೊ ಇದು ಇಲ್ಲಿಗೆ ನಿಂತ್ಕೋಬೇಕು, ಸ್ಟಾಪ್ ಆಗ್ಬೇಕು, ಸ್ಟಾಪ್ ಆಗ್ಬೇಕು. ಒದೆ ತಿಂದಂತಹ ಮಗು ತಂದೆ ತಾಯಿಗೆ ಹೋಗಿ ಹೇಳಿದ್ರೆ ನಾಳೆ ದಿನ ಆ ಮಗು ಟಾರ್ಗೆಟ್ ಆಗುತ್ತೆ. ಕಪಾಳಕ್ಕೆ ಒಂದೇ ಸಲ ಹೊಡೆಯೋದು, ಪಟ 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 ಅಂತ ಒಂದೇ ಸಮ ಹೊಡೆಯೋದು. ನೋಡಿ ಅಲ್ಲಿ ಮಗು ಈ ಪರಿಸ್ಥಿತಿಗೆ ಬಂದ್ರೆ ಏನೋ ಒಂದ್ ಚೂರಿರಕ್ಕೆ ಒಂದ್ ದಾರಕ್ಕೆ ನಾವು ಏನೋ ಸೇರಿಸಿ ಹೇಳ್ತಾ ಇದೀವಿ ಅಂತಲ್ಲ ರೀ, ಎಕ್ಸಾಂಪಲ್ ಕೊಡ್ತಾ ಇದೀವಲ್ಲ, ಲೈವ್ ಎಕ್ಸಾಂಪಲ್ ಕೊಡ್ತಾ ಇದೀವಲ್ಲ, ಅಲ್ಲಿ ನೋಡಿ ಅಲ್ಲಿ ಪೊಲೀಸರು ಈ ಕ್ಷಣಕ್ಕೆ, ಈ ತತ್ ಕ್ಷಣಕ್ಕೆ ನೋಟಿಸ್ನ ಸ್ಕೂಲಿಗೆ ಹೊರಡಿಸ್ಬೇಕು. ಲೈಸೆನ್ಸ್ ಕ್ಯಾನ್ಸಲ್ ಮಾಡೋದ್ರ ಬಗ್ಗೆ ಯಾರು ಗಮನ ವಹಿಸ್ತೀರಾ ವಹಿಸಿ. ನಿಮ್ ಸ್ಕೂಲ್ ಸ್ಕೂಲ್ನವ್ರಿಗೂ ಕೂಡ ನಿಮ್ದೇ ಆದ ಒಂದು ಮ್ಯಾನೇಜ್ಮೆಂಟ್ ಇರುತ್ತಲ್ಲ ಖಾಸಗಿ ಶಾಲೆಯವ್ರಿಗೆ, ಆಕ್ಷನ್ ತಗೊಳ್ಬೇಕು, ಆಗಬೇಕು, ಸ್ಕೂಲ್ ಬಾಗ್ಲು ಆಗಬೇಕು, ಹಾಕಬೇಕು ಸ್ಕೂಲ್ ಬಾಗ್ಲನ್ನ. ನಿಮ್ಮ ಸ್ಕೂಲಿನ ಮಾನ ಮರ್ಯಾದೆ ಇಡೀ ಬೇರೆ ಶಾಲೆಯವರಿಗೆ ಈಗ ಅದು ಪಾಠ ಆಗಬೇಕು. ಮಕ್ಕಳನ್ನ ಹೇಗ್ ನಡೆಸ್ಕೋಬೇಕು ಅಂತ ಗೊತ್ತಾಗಲ್ಲ ಅಂತವ್ರು ಹೆಂಗ್ರಿ ನೀವು ಟೀಚರ್ ಆಗ್ತೀರಿ? ನಾ ಲಾಯಕ್ ನೀವುಗಳು, ಲಜ್ಜೆಗೆಟ್ಟವ್ರ. ಮಕ್ಳನ್ನ ಸ್ಕೂಲಿಗೆ ಕಳ್ಸಿದ್ರೆ ದನಕ್ ಬಡ್ದಂಗ್ ಬಡ್ದ್ ಕಳಿಸ್ತಾ ಇದ್ದೀರಾ. ಈಗ ಅವ್ರು ಸ್ಕೂಲಿಗೆ ಕಳಿಸ್ತಾರ ಮಗುನ ಅಥವಾ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾರಾ? ಹೇಳ್ಕೊಳಕ್ಕೆ ಸಾವಿರಾರು ಲಕ್ಷಾಂತರ ರೂಪಾಯಿ ಫೀಸ್ ತಗೊಳ್ತೀರಾ, ಸಾಲ ಸೋಲ ಮಾಡಿ ಬಂದ್ ಕಟ್ಟಿರ್ತಾರೆ. ಮಕ್ಳನ್ನ ಹಿಂಗ್ ಹೊಡೆದೊಡ್ದು ಆಸ್ಪತ್ರೆಗೆ ಸೇರ್ಸಿದ್ರೆ ಯಾರು ಬಂದ್ ನೋಡ್ಕೊಳ್ತಾರೆ ಮಕ್ಳನ್ನ? ಹೆಚ್ಚು ಕಡಿಮೆ ಆದ್ರೆ ನೀವು ಬರ್ತೀರಾ, ನಿಮ್ಮನೆ ಮಕ್ಳನ್ನ ಕಳಿಸ್ತೀರಾ ಅವ್ರ ಮನೆಗೆ? ಟೀಚರ್ ಆಗಕ್ಕೆ ನಾ ಲಾಯಕ್ ನೀವು, ಶಿಕ್ಷಕರು ಅಂತ ಅನ್ನಕ್ಕೆ ನಾ ಲಾಯಕ್. ಆ ಸ್ಥಾನದಲ್ಲಿ ಕೂರಕ್ಕೆ ನಿಮಗೆ ಅರ್ಹತೆ ಇಲ್ಲ, ಯೋಗ್ಯತೆ ಇಲ್ಲ. ಈ ಕೂಡ್ಲೆ ಅವನ್ ಯಾವನವನು ವಿಜಯ್ ಕುಮಾರೋ ಮತ್ತೊಬ್ಬ ರಾಕೇಶ್ ಕುಮಾರ್, ಅಪ್ಪ ಮಗ ರೌಡಿಗಳ ತರ ಇದ್ದೀರಾ ನೀವುಗಳೇ.
ರೌಡಿಗಳ ತರ ಇದ್ದೀರಾ. ನಿಮ್ ಹುಟ್ಟು ನೋಡ್ಕೊಳ್ಳಿ ನೀವು, ನಿಮ್ ಹುಟ್ಟು ಹೆಂಗಿದೆ ಅಂತ. ಮಗುವಿಗೆ ಒಂದು ಕತ್ಲೆ ರೂಮಲ್ಲಿ ಕೂಡ ಹೊಡಿತೀರಾ ಅಂದ್ರೆ ಕರ್ಕೊಬರ್ರಿ. ನಿಮಗೆ ಮಕ್ಳಿದಾರೆ ತಾನೆ? ನಿಮ್ಮ ಈಗ ಯಾರು ರಾಕೇಶ್ ಅವ್ರಿಗೆ ಮದುವೆ ಆಗಿದೆಯನ್ರಿ ಅವ್ರಿಗೆ, ವಿಜಯ್ ಅವ್ರಿಗೆ, ರಾಕೇಶ್ ಅವ್ರಿಗೆ ಮಗನ್ಗೆ ನಿಮ್ಮ ಮದ್ ಮದುವೆಗೆ ಮಗ ಇದ್ರೆ ನಿಮ್ಮ ಮಗನ್ನು ರೂಮಿಗೆ ಕೂಡ ಹಾಕಿ ಹೊಡೀರಿ. ಏನಾದ್ರು ಪ್ರಶ್ನೆ ಕೇಳಿ ಉತ್ತರ ಕೊಡ್ಲಿಲ್ಲ ಅವನು ಅಂದ್ರೆ ದನಕ್ಕೆ ಬಡ್ದಂಗೆ ಹಿಂಗೆ ಬಡಿಬೇಕು, ಬಡೀರಿ ನೀವು. ಅವಾಗ ಬಹುಶಃ ನಿಮ್ಗಳಿಗೆ ತಲೆ ನೆಟ್ಟಗಿಲ್ಲ, ಮಾನಸಿಕ ಅಸ್ವಸ್ಥರಾಗಿದ್ದೀರಿ. ಸ್ಕೂಲಲ್ಲಿ ಇರೋರು ಎಲ್ಲರೂ ಅದೇ ಹಣೆ ಬರ. ಅದ್ಯಾರೋ ಇಬ್ರು ಮೇಡಮ್ ಅಂತೆ, ಏನಪ್ಪ ಅವ್ರ ಹೆಸರು? ಕ್ಲಾಸ್ ಟೀಚರ್ ಹೆಸರೇನು? ಚಂದ್ರಿಕಾ ಮೇಡಮ್. ಇನ್ನೊಬ್ರು ಹಾ ಅನಿತಾ ಮೇಡಮು ಅದೇ ಹಣೆ ಬರ, ಚಂದ್ರಿಕಾ ಮೇಡಮು ಅದೇ ಹಣೆ ಬರ, ಇವ್ರು ಯಾರೋ ವಿಜಯ್ ಸರ್ ಅದೇ ಹಣೆ ಬರ.
Anita ma'am.
ಆ ಹುಡ್ಗ ಹೇಳ್ತಾ ಇರೋದಕ್ಕೆ ನಾನು ಸರ್ ಮೇಡಮ್ ಅಂತ ಇದ್ದೀನಿ, ನಿಮ್ಗಳಿಗೆ ಸರ್ ಮೇಡಮ್ ಅಂತಲ್ಲ, ನೀವು ಆ ವೃತ್ತಿಗೆ ನಾಲಾಯಕ್, ಲಜ್ಜೆಗೆಟ್ಟವ್ರ. ಮಕ್ಳನ್ನೇನ್ ಮಾನಸಿಕ ಅಸ್ವಸ್ಥರನ್ನಾಗಿ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಪಾಠ ಹೇಳ್ಕೊಡಕ್ ಕರಿತಾ ಇದ್ದೀರಾ ಮಕ್ಳನ್ನ, ಅಥವಾ ಹೆಂಗ್ ಟಾರ್ಚರ್ ಮಾಡ್ಬೇಕು ಮಕ್ಳನ್ನ ಅಂತ ಕರಿ ಕರಿತಾ ಇದ್ದೀರಾ? ತಲೆಗೆಲ್ಲ ನೆಟ್ಟಗಿಲ್ವಾ ನಿಮ್ಗಳಿಗೆ? ಹೋಗಿ ಆಸ್ಪತ್ರೆಗೆ, ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಳ್ಳಿ. ಪ್ರಾಣಿಗೆ ಬಡ್ದಂಗ್ ಬಡಿತಾ ಇದ್ದೀರಲ್ಲ ಮಕ್ಳನ್ನ. ಸ್ಕೂಲ್ ನಡ್ಸೋ ಹುಟ್ಟ ನಿಮ್ಗೆ ಯೋಗ್ಯತೆ ಇದೆಯಾ ಸ್ಕೂಲ್ ನಡ್ಸಕ್ಕೆ? ಯಾರು ಲೈಸೆನ್ಸ್ ಕೊಟ್ಟಿದ್ಯಾರು ನಿಮ್ಗೆ? ಯಾರೋ ಕೈಗೆ ಹೊಡೆದ್ರು, ಕಾಲಿಗೆ ಹೊಡೆದ್ರು, ಕಪಾಳಕ್ಕೊಂದು ಒದೆ ಹೊಡೆದ್ರು ಅಂದ್ರೆ ಅದೊಂಥರ. ಕತ್ಲೆ ರೂಮಲ್ಲಿ ಕೂಡಾಕಿ ಮೂವತ್ನಾಲ್ಕು ಜನ ಮಕ್ಳನ್ನ ಕೂರಿಸ್ಕೊಂಡು ನಾಲ್ಕು ಪಿ ವಿ ಸಿ ಪೈಪ್ ಮುರಿದೋಗಂಗ್ ಹೊಡಿತೀರಾ ಅಂದ್ರೆ, ಮನೆಗ್ ಬಂದು ಆ ಮಗ ಆ ಮಗು ಒಂದ್ ವಾರ ಆಗಿದೆ ರೀ, ಒಂದ್ ವಾರ ಆದ್ರೂ ಕೂಡ ಎರಡೆರಡು ಗಂಟೆಗೆ ಒಂದೊಂದ್ಸಲ ಬೆಚ್ಚ ಬೀಳ್ತಾನೆ. ಕನ್ಸಲಲ್ಲ ಕುತ್ಕೊಂಡಿದ್ದಾಗ್ಲೇ. ಹುಟ್ಸಿರೋ ಅಪ್ಪ ಅಮ್ಮ ಆ ಸ್ಥಿತಿ ನೋಡ್ಕೊಂಡು, ಮಗುವನ್ನ ಸ್ಥಿತಿ ನೋಡ್ಕೊಂಡು ಹೆಂಗಿರೋಕ್ಕಾಗುತ್ತೆ? ನಾಲಾಯಕ್ ನೀವುಗಳು ಟೀಚರ್ ಅಂತ ಅನಿಸ್ಕೊಳಕ್ಕೆ. ಓದಿದೀರಾ ಅಥವಾ ಎಲ್ಲಿ ಓದ್ ಬಂದಿರೋದು ನೀವು? ನಿಮ್ ಸ್ಕೂಲ್ ಯಾವುದು? ಟ್ರೈನಿಂಗ್ ಕೊಟ್ಟಿರೋರು ಯಾರು ನಿಮ್ಗೆ?
ಮೇಡಮ್ ಈಗ
ಬರ್ತೀನಿ ಸರ್, ಈಗ ತಾನೇ ನಮ್ಮ ಜೊತೆಗೆ ಒಬ್ರು ಎಸ್ ಮನೋವೈದ್ಯರು ಪದ್ಮಶ್ರೀ ಮೇಡಮ್ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ಕಾರ.
ಡಾಕ್ಟರ್, ಈ ವಿಡಿಯೋ ನೋಡ್ಬಿಟ್ರೆ ನೀವೇ ಎದ್ದು ಸ್ಟುಡಿಯೋದಿಂದಲೋ ಅಥವಾ ಮನೆಯಿಂದಲೋ ಹೊಡೆದು ಬರ್ತೀರಾ ಟೀಚರ್ಗಳಿಗೆ, ಹಂಗಿದೆ. ಹುಡುಗ ಹೊಡೆಸ್ಕೊಂಡು ಒಂದು ವಾರ, ಒಂದ್ ಸೆಕೆಂಡ್ ಬರ್ತೀನಿ, ಪಾಪ ಅವ್ರ ತಾಯಿ ಅಳ್ತಾನೆ ಇದ್ದಾರ್ರಿ, ಯಾವಾಗ್ಲಿಂದ ಅಳ್ತಲೇ ಇದ್ದಾರೆ. ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ಮಗುಗೆ? ಒಂಚೂರು ಗಟ್ಟಿ ಮುಟ್ಟಾಗಿರೋದಕ್ಕೆ ಪರವಾಗಿಲ್ಲ, ಒಡೆಸ್ಕೊಂಡು ಹಿಂಗಾಗಿದ್ದಾನೆ. ಸಾರಿ ಮೇಡಮ್, ಬರ್ತೀನಿ ನಾನು ನಿಮ್ಮ ಹತ್ರ. ಪದ್ಮಶ್ರೀ ಮೇಡಮ್, ನಾನು ಹೇಳಿದ್ನಲ್ಲ, ಆ ವಿಡಿಯೋ ನೋಡ್ಬಿಟ್ರೆ ನೀವೆಲ್ಲಿದ್ರು ಆ ಜಾಗದಿಂದ ಸ್ಕೂಲನ್ನ ಹುಡುಕೊಂಡೋಗಿ ಹೊಡೆದು ಬರ್ತೀರಾ ಅವ್ರುಗಳಿಗೆ. ಅವ್ರ ಟೀಚರ್ಗಳೆಲ್ಲ ಟೆರರಿಸ್ಟ್ ತರ ಕಾಣಿಸ್ತಾ ಇದ್ದಾರೆ, ರೌಡಿಗಳವ್ರುಗಳು. ನಾಲ್ಕು ಪಿ ವಿ ಸಿ ಪೈಪ್ ಮುರಿದೋಗಂಗೆ ಮಕ್ಕಳನ್ನ ಕತ್ಲೆ ರೂಮಲ್ಲಿ ಕೂಡ ಹೊಡಿತಾರೆ ಅಂದ್ರೆ ಇವ್ರುಗಳಿಗೆ ಬಹುಶಃ ನನ್ಗನ್ಸೋ ಮಟ್ಟಕ್ಕೆ ಇವ್ರುಗಳಿಗೆ ಟ್ರೀಟ್ಮೆಂಟ್ ನಿಮ್ಮ ಹತ್ರ ಕಳಿಸ್ಬೇಕು ಮೇಡಮ್, ನಿಮ್ಮ ಹತ್ರ ಕಳಿಸ್ಬೇಕಾ ಅಂತ. ಬಹುಶಃ ಅವ್ರಿಗೆ ಟ್ರೀಟ್ಮೆಂಟ್ ಬೇಕಾಗಿದೆ.
ಮಗುಗೆ ಫಸ್ಟ್ ಟ್ರೀಟ್ಮೆಂಟ್ ಕೊಡ್ಲೇಬೇಕು. ಇದು ಶಿಕ್ಷಣ ಸಂಸ್ಥೆ, ಶಿಕ್ಷಣ ಸಂಸ್ಥೆಗಳು ಮಕ್ಕಳಿಗೆ ಶಿಕ್ಷ ಶಿಕ್ಷಣ ಕೊಡೋದು ಇಂಪಾರ್ಟೆಂಟು. ಶಿಕ್ಷೆ ಕೊಟ್ಟೆ ಶಿಕ್ಷಣ ಕೊಡ್ಬೇಕು ಅಂತ ಏನೂ ಇಲ್ಲ. ಸೊ ಹಾಗಾಗಿ ಆ, ನಾನು ಅದನ್ನ ನೋಡ್ತಾ ಇದ್ರೆ ತುಂಬಾ ಬೇಜಾರಾಗತ್ತೆ. ಆ ಈ ತರ ಆದಾಗ ಮಕ್ಕಳಲ್ಲಿ ಸಾಕಷ್ಟು ಪೋಸ್ಟ್ ಟ್ರೊಮ್ಯಾಟಿಕ್ ಸ್ಟ್ರೆಸ್ ಅಂತ ಕರಿತೀವಿ, ಆ ತರದ ಸಮಸ್ಯೆ ಎಲ್ಲ ಆಗುತ್ತೆ. ಅಲ್ಲಿ ಯಾವಾಗ್ಲೇ ಸರ್ ಆಲ್ರೆಡಿ ಹೇಳ್ತಾರೆ, ನಾನು ಕಣ್ಣಾರೆ ನೋಡಿದ್ದೀನಿ, ಭಯ ಎದುರ್ಕೊಂತ ಇದಾರೆ ಅಂತ ಹೇಳಿ. ಆ ಅದರಿಂದ ಹೊರಗಡೆ ಬರೋಕೆ ತುಂಬಾ ವರ್ಷಗಳೇ ಆಗತ್ತೆ ಆ ಮಗುವಿಗೆ. ಟೀಚರ್ ಅಂದ್ರೆ, ಶಾಲೆ ಅಂದ್ರೆ ಸಡನ್ ಆಗಿ ನಿದ್ದೆಯಲ್ಲಿ ಬೆಚ್ಚ ಬೀಳೋದು, ಭಯ ಆಗೋದು, ಅದೆಲ್ಲವೂ ಎಲ್ಲವೂ ಆಗತ್ತೆ. ತುಂಬಾ ತುಂಬಾನೇ ಟೈಮ್ ಬೇಕು ಅವ್ರ ಮನ್ಸಿಗೆ ಸಮಾಧಾನ ಮಾಡ್ಕೊಂಡು ಆ ಸರಿ ಹೋಗ್ಲಿಕ್ಕೆ. ಇನ್ನು ಅದನ್ನ ನೋಡಿರೋ, ಇವು ಅನುಭವಿಸಿರೋ ಇವರು ನೋಡಿರೋ ಮಕ್ಕಳಿಗೂ ಅಷ್ಟೇ ಹಿಂಸೆ ಅನ್ಸಿರುತ್ತೆ, ಅಷ್ಟೇ ಹಿಂಸೆ, ಅಷ್ಟೇ ಇಂಪ್ಯಾಕ್ಟ್ ಅವ್ರ ಮೇಲೂ ಆಗಿರುತ್ತೆ.